ನಂದಿಯಿಂದ ನಾವೆಲ್ಲರೂ ಒಂದು ಎನ್ನುವಂತಹ ವೈಜ್ಞಾನಿಕ ವಿಚಾರವನ್ನು ಇಟ್ಕೊಂಡು ಜನಜಾಗೃತಿಯನ್ನ ಮೂಡಿಸಲು ಮೂಡಿಸುವ ನಿಟ್ಟಿನಲ್ಲಿ ಬಸವರಾಜ್ ಬಿರಾದರ್ ಅವರು ಏನು ವಿಜಯಪುರದಿಂದ ಬೆಂಗಳೂರಿನವರೆಗೆ ಕಾಲ್ನಡಿಗೆಯಲ್ಲಿ ಬಂದಿದ್ದಾರೆ. ಅಂತಿಮವಾಗಿ ಅವರೀಗ ಏನು ಮಲ್ಲೇಶ್ವರಂದ ಏನು ನಂದಿ ದೇವಸ್ಥಾನದ ಬಳಿ ಇದ್ದಾರೆ, ಅಲ್ಲಿಗೆ ಬಂದು ಅವರು ಮುಟ್ಟಿದ್ದಾರೆ. ಅವರನ್ನ ಮಾತಾಡಿಸ್ತಾ ಹೋಗೋಣ. ನಮಸ್ತೆ.
ನಮಸ್ತೆ.
ಮೊದಲೇದಾಗಿ ಈ ಒಂದು ಪಾದಯಾತ್ರೆ ಹಮ್ಮಿಕೊಂಡಿರುವಂತಹ ಮುಖ್ಯವಾದಂತಹ ಉದ್ದೇಶವೇನು?
ಮುಖ್ಯವಾದ ಉದ್ದೇಶ ತಾವು ಈಗಾಗಲೇ ಹೇಳಿದ ಹಾಗೆ ನಂದಿಯಿಂದಲೂ ನಾವೆಲ್ಲರೂ ಕೂಡ ನಂದಿಯಿಂದ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಸಂದೇಶವನ್ನ ಆ ಜನರಿಗೆ ಮುಟ್ಟಿಸ್ಬೇಕು ಅನ್ನುವಂಥದ್ದು. ಹಾಗಾಗಿ ನಂದಿ ಆಧಾರಿತವಾಗಿ ನಾವೆಲ್ಲ ಒಗ್ಗೂಡಿದ್ರೆ ಮಾತ್ರ ಇವತ್ತು ಸಮಾಜದಲ್ಲಿರುವಂಥ ಅನೇಕ ಸಮಸ್ಯೆಗಳು, ಅಂದ್ರೆ ದೈಹಿಕ ಸಮಸ್ಯೆಗಳನ್ನ ಸುಮಾರು ಜನ ಎದುರಿಸ್ತಾ ಇದ್ದೀವಿ, ಅದೇ ರೀತಿ ಮಾನಸಿಕ ಸ್ತರದಂಥ ಸಮಸ್ಯೆಗಳಿದಾವೆ. ಇದಕ್ಕೆಲ್ಲದಕ್ಕೂ ಕೂಡ ಮೂಲ ಕಾರಣ ಅಂತಂದ್ರೆ ನಂದಿ ಸಂಪತ್ತು ಕ್ಷೀಣಿಸ್ತಾ ಇರೋದು ಅಂತ. ಅಂದ್ರೆ ನಂದಿ ಉಳಿದ್ರೆ ಮಾತ್ರ ಏನಾಗ್ತದೆ, ಭೂಮಿಯ ಸತ್ವ ಉಳಿತದೆ. ಭೂಮಿಯ ಸತ್ವ ಉಳಿದ್ರೆ ಅದರಿಂದ ಒಳ್ಳೆ ಆಹಾರ ನಮಗೆ ಸಿಗ್ತದೆ. ನಮಗೆ ಒಳ್ಳೆ ಆಹಾರ ಸಿಗ್ತದೆ ಅಂದ್ರೆ ನಾವು ಶಕ್ತಿವಾಗಿರ್ತೀವಿ ಅಂತ. ಹಾಗಾಗಿ ಯಾವುದೋ ರೂಪದಲ್ಲಿ ಏನಾಗ್ತಾ ಇದೆ, ಆ ನಂದಿಯ ಶಕ್ತಿ ಅನ್ನುವಂಥದ್ದು ಆ ನಮ್ಮ ರಕ್ತದಲ್ಲಿ ಹರಿತಾ ಇದೆ ಅಂತ. ಅದು ಕಡಿಮೆ ಆಯ್ತು ಅಂತಂದ್ರೆ ಆ, ನಮ್ಮ ಅನೇಕ ಸಮಸ್ಯೆಗಳು ಸೃಷ್ಟಿಯಾಗಕ್ಕೆ ಶುರು ಮಾಡ್ತವೆ. ಈಗಾಗಲೇ ಅದು ಪ್ರಾರಂಭ ಆಗಿದೆ. ಹಾಗಾಗಿ ಈಗ ನಾವೆಲ್ಲರೂ ಕೂಡ ಭಾರತೀಯರೆಲ್ಲರೂ ಕೂಡಿ ಒಗ್ಗೂಡಿ ಇದಕ್ಕೆ ಏನ್ ಮಾಡ್ಬೇಕಾಗಿದೆ, ಪರಿಹಾರ ಕಂಡ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ, ನಾವು ಈ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿರೋದು.
ಆರ್ಗ್ಯಾನಿಕ್ ಅಂತ ಹೇಳ್ತಾರೆ ಸಾಕಷ್ಟು ಜನ. ಈ ಆರ್ಗ್ಯಾನಿಕ್ ಅನ್ನ ಅಂದ್ರೆ ಈಗಿನ ದಿನ ದಿನಮಾನಗಳಲ್ಲಿ ಅದನ್ನ ಫಾಲೋ ಮಾಡಕ್ಕೆ ನೋಡ್ತಾರೆ. ಅದೇ ಅದೇ ನಿಟ್ಟಿನಲ್ಲಿ ತಾವು ಕೂಡ ಅಂದ್ರೆ ಇದು ಆರ್ಗ್ಯಾನಿಕ್ ಗೆ ಸಂಬಂಧಪಟ್ಟಿದ್ದ ಹೇಗಿದು?
ಓಕೆ, ಆರ್ಗ್ಯಾನಿಕ್ ಅಂತಂದ್ರೆ ಸಾವಯವ ಇಂಗಾಲ ಅಂತೇಳಿ ನಾವೇನ್ ಹೇಳ್ತೀವಿ, ಭೂಮಿಯಲ್ಲಿ ಹೆಚ್ಚಿಗಿರ್ಬೇಕು.
ಸಾವಯವ, ಎಸ್, ಹೌದು.
ಎಲ್ಲಿರ್ತದೆ? ಯಾರು ಜೋಡೆತ್ತಿನ ಆಧಾರಿತವಾಗಿ ಕೃಷಿ ಮಾಡ್ತಾ ಇದ್ದಾರೋ ಅವ್ರ ಜಮೀನಲ್ಲಿ ಹೆಚ್ಚಿಗೆ ಇದ್ದೇ ಇರ್ತದೆ.
ಹ್ಮ್
ಇವತ್ತು ವೈಜ್ಞಾನಿಕವಾಗಿ ಟೆಸ್ಟ್ ಮಾಡಿ ನೋಡಿದ್ರೆ.
ಹ್ಮ್ ಹೌದು.
ಹಾಗಿದ್ರೆ ಅಂತ ಕೃಷಿಕರಿಗೆ ನಾವು ಏನು ಒಂದು ಯೋಜನೆ ಕಾನೂನನ್ನ ತಂದು ಅವರನ್ನು ಉಳಿಸ್ಕೊಳ್ತಾ ಇದೀವಿ ಅನ್ನುವಂಥದ್ದು ಮೂಲ ಅಂಶ ಆಗಿರುವಂಥದ್ದು.
ಹ್ಮ್ ಹ್ಮ್
ಅವ್ರಿಗೆ ಪೂರಕವಾದಂತಹ ಒಂದು ಯಾವುದೇ ಕಾನೂನು ಮತ್ತು ಯೋಜನೆಗಳಿಲ್ಲ. ಅದ್ರ ವಿರುದ್ಧವಾದಂಥದ್ದು ಇನ್ನೊಂದು ತತ್ವ ಇದೆ, ಅದು ಯಾವುದು ಅಂದ್ರೆ ತೈಲ ತತ್ವ ಅಂತ. ಅಂದ್ರೆ ಪೆಟ್ರೋಲ್ ಡೀಸೆಲ್ ಆಧಾರಿತವಾದಂಥ ಯಂತ್ರಗಳಿಗೆ ಅವಕ್ಕೆಲ್ಲದಕ್ಕೂ ಸಾಕಷ್ಟು ನಾವು ಸವಲತ್ತುಗಳನ್ನು ಕೊಡ್ತಾ ಇದ್ದೀವಿ. ನಮಗೆ ಬೇಕು ಅಂತಂದ್ರೆ ನಾಳೆನೇ ಅದಕ್ಕೆ ಸಾಲ ಸಿಗ್ತದೆ, ಸಬ್ಸಿಡಿಗಳು ಸಿಗ್ತವೆ, ಎಲ್ಲನೂ ಆದ್ಮೇಲೆ ಏನ್ ಮಾಡ್ತಾನೆ, ಹಾಗಾದ್ರೆ ಆ ಎತ್ತುಗಳನ್ನು ಮಾರಾಟ ಮಾಡ್ತಾನೆ, ಟ್ರ್ಯಾಕ್ಟರ್ ತಂದು ನಿಲ್ಲಿಸ್ತಾನೆ. ಹಾಗಿದ್ರೆ ಜೋಡೆತ್ತಿನ ಕೃಷಿ ಅಂತಂದ್ರೆ ಇದು ವರ್ಷ ಪೂರ್ತಿ ಶ್ರಮ ಇರುವಂತದ್ದು. ಟ್ರ್ಯಾಕ್ಟರ್ ನಿಲ್ಲಿಸಿ ಎಲ್ಲೇ ಬೇಕಾದ್ರೂ ಹೋಗ್ಬೋದು. ಆ ಜೋಡೆತ್ತುಗಳನ್ನು ಕಟ್ಟಿ ಎಲ್ಲಿ ಬೇಕಾದ್ರೂ ಹೋಗಕ್ ಸಾಧ್ಯತೆ ಇದೆಯಾ? ಇಲ್ಲ. ಕುಟುಂಬ ಸಮೇತ ಏನ್ ಮಾಡ್ಬೇಕಾಗಿದೆ, ಆ ಕೃಷಿಯಲ್ಲಿ ತೊಡಗಬೇಕಾಗಿದೆ. ಹಾಗಿದ್ರೆ ಅಷ್ಟು ಶ್ರಮ ಹಾಕಿ ಆ ಒಂದು ಕೃಷಿಯನ್ನು ಉಳಿಸ್ಕೊಂಡ್ರೆ ಅದು ಕೇವಲ ಅವನಿಗೊಬ್ಬರಿಗೆ ಲಾಭ ಇಲ್ಲ, ಅದು ಇಡೀ ಸೃಷ್ಟಿಗೆನೇ ಅದು ಏನಾಗ್ತದೆ, ಲಾಭ ಆಗ್ತದೆ ಅನ್ನುವಂಥದ್ದು. ಅವ್ರ ಅಂತ ಒಂದು ರೈತರಿಂದನೇ ಇವೇನಾಗಿದೆ, ಈ ಸನ್ಯಾಸಿಗಳು ಅವಲಂಬಿತವಾಗಿ ಏನಾಗಿದೆ, ಗುರು ಪರಂಪರೆ ಪ್ರಾರಂಭ ಆಗಿರೋದು ಅಂತ. ಹಾಗಾಗಿ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಜನ ಏನಾಗಿದ್ದಾರೆ, ಈ ಒಂದು ಸನ್ಯಾಸಿಗಳು ಅಂದ್ರೆ ಗುರುಗಳು ಪೂಜ್ಯರು ಇರುವಂತ ದೇಶ ಆಗಿರುವಂಥದ್ದು. ಇದಕ್ಕೆ ಮೂಲ ಕಾರಣ ಅಂದ್ರೆ ಅತಿ ಹೆಚ್ಚು ಈ ಜೋಡೆತ್ತಿನ ಕೃಷಿಕರು ಇರುವಂಥದ್ದು ಭಾರತ ದೇಶದಲ್ಲಿ. ಇದೇ ಕಾರಣಕ್ಕಾಗಿ ಪೂಜ್ಯರು ಲಿಂಗೈಕ್ಯರಾದ್ಮೇಲೆ ಅವ್ರ ಸಮಾಧಿ ಮೇಲೆ ಏನ್ ಇಡ್ತಾರೆ ಹೇಳಿ, ನಂದಿಯನ್ನು ಇಡ್ತಾರೆ. ಅವರನ್ನ ನಾವು ಗುರು ಎಂಬ ಲಿಂಗದ ಸ್ವರೂಪದಲ್ಲಿ, ಗುರುವನ್ನು ಲಿಂಗದ ಸ್ವರೂಪದಲ್ಲಿ ನಾವು ಪೂಜೆ ಮಾಡ್ತೀವಿ. ಆದ್ರೆ ಆ ಲಿಂಗದ ಮುಂದೆ ಮತ್ತೇನ್ ಇಡ್ತೀವಿ, ನಂದಿಯನ್ನೇ ಇಡ್ತೀವಿ ಅಂತ. ಹಾಗಿದ್ರೆ ಈ ನಂದಿಯಿಂದನೇ ರೈತ, ನಂದಿಯಿಂದನೇ ಗುರು ಅನ್ನುವಂಥದ್ದು. ಹಾಗಾಗಿ ಇವತ್ತು ನಂದಿನೇ ನಾಶ ಆಯ್ತು ಅಂತಂದ್ರೆ ಮೊದಲನೇದು ರೈತನ ಪೆಟ್ಟು ಬೀಳ್ತದೆ.
ಓಕೆ
ಎರಡನೇದು ಏನಪ್ಪಾ ಅಂದ್ರೆ ಈ ಗುರು ಪರಂಪರೆಗೆ, ಗುರು ಶಿಷ್ಯ ಪರಂಪರೆಗೆ ಇದಕ್ಕೆ ದೊಡ್ಡದಂತ ಪೆಟ್ಟು ಬೀಳ್ತದೆ. ಹಾಗಾಗಿ ಇವತ್ತು ನಂದಿ ಸಂಪತ್ತನ್ನ ಉಳಿಸ್ಬೇಕು, ಅದಕ್ಕೆ ಪೂರಕವಾದಂಥ ಯೋಜನೆ ಕಾನೂನು ಬರಬೇಕು ಅಂತೇಳಿ ರಾಜ್ಯದ ಜನರನ್ನ ಒಗ್ಗೂಡ್ಸಕ ಎಲ್ಲಾ ಪೂಜರು ಒಂದಾಗ್ಬೇಕು ಅಂತ. ಈಗ ಏನಾಗ್ತಾ ಇದೆ ಅಂತಂದ್ರೆ ಒಂದ್ ಕಡೆ ಲಿಂಗಾಯತರು ಅಂತಂತಾರೆ, ಒಂದ್ ಕಡೆ ವೀರಶೈವ ಅಂತ ಹೇಳಕತ್ತಿದ್ದಾರೆ, ಒಂದ್ ಕಡೆ ಏನ್ ಮಾಡ್ತಾ ಇದಾರೆ ಹಿಂದೂ ಅಂತಂತಿದ್ದಾರೆ, ಒಂದ್ ಕಡೆ ನಾವು ಮುಸ್ಲಿಮ್ರು, ಈ ರೀತಿ ಒಂದು ಕ್ರಿಶ್ಚಿಯನ್ರು, ಈ ರೀತಿ ನಾವ್ ಏನಾದ್ರೂ ಭೇದ ಭಾವ ಮಾಡಿ ನಾವು ದೂರ ಆದ್ವಿ, ವೈಜ್ಞಾನಿಕ ವಿಚಾರಗಳನ್ನ ಮುನ್ನೆಲೆಗೆ ತರದೆ ಅಂತಂದ್ರೆ ಆದಷ್ಟು ಇದು ಎಲ್ಲರಿಗೂ ಹಾನಿ ಆಗ್ತದೆ.
ಓಕೆ
ಇದು ಒಬ್ಬರಿಗೆ ಹಾನಿ ಅಲ್ಲ, ಇಲ್ಲಿರುವಂತ ಈ ಭೂಮಿಯನ್ನು ಅವಲಂಬಿಸಿ ಯಾರೆಲ್ಲ ಬದುಕ್ತಾ ಇದೀವಿ ಎಲ್ಲರಿಗೂ ಹಾನಿ ಅದ ಅಂತ. ಹಾಗಾಗಿ ಈ ವೈಜ್ಞಾನಿಕ ವಿಚಾರವನ್ನ ಮುನ್ನೆಲೆಗೆ ತಂದು ಎಲ್ಲರ ರಕ್ತದಲ್ಲಿ ಹರಿತಾ ಇದೆ, ಯಾರೇ ಆಗಿದ್ರು ಕೂಡ.
ವೈಜ್ಞಾನಿಕ ವಿಚಾರವಾಗಿ ಒಟ್ಟಾರೆಯಾಗಿ ನಂದಿಯ ವಿಚಾರವಾಗಿ ಒಂದು ಅಷ್ಟು ಜಾಗೃತಿ ಮೂಡಿಸ್ಬೇಕು ಜನರಲ್ಲಿ ಅನ್ನುವಂಥದ್ದು.
ಕೇವಲ ಜಾಗೃತಿ ಅಲ್ಲ, ಜಾಗೃತಿಗಿಂತಲೂ ಇದು ರಾಜಕೀಯವಾಗಿ ಏನ್ ಮಾಡ್ಬೇಕು, ಇದಕ್ಕ ಇದು ಒಂದು ಯೋಜನೆಯನ್ನ ತರಬೇಕು ಅಂತ. ಮುಂದಿನ ಈಗ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಅಲ್ಲಿ ಏನಾಗ್ಬೇಕು, ನಮ್ಮ ಗ್ರಾಮದಲ್ಲಿ ಯಾರು ನಂದಿ ಸಂಪತ್ತನ್ನ ಹೆಚ್ಚಿಗೆ ಮಾಡ್ತೀವಿ, ನಾವು ಇದಕ್ಕೆ ಯೋಜನೆ ತರ್ತೀವಿ, ಕಾನೂನು ತರ್ತೀವಿ, ಆಧಾರಿತವಾಗಿ ಗ್ರಾಮವನ್ನು ಬೆಳೆಸ್ತೀವಿ ಅಂತೇಳಿ ಯಾರು ಅಂತಿದಾರೋ ಅವ್ರಿಗೆ ಮತ ನೀಡಿ ಏನಾಗಬೇಕು, ಆರಿಸ್ತಾರಂಗ ಆಗ್ಬೇಕು ಅಂತ. ಅಂದ್ರೆ ಮಾತ್ರ ಇದಕ್ಕೆ ಏನಾದ್ರೂ ಪರಿಹಾರ ಇದೆ. ನಾವು ಮತನೇ ಯಾವ್ದಕ್ಕೋ ಕೊಟ್ವಿ,
ಹಾಗಿದ್ರೆ ರಾಜಕೀಯವಾಗಿಯೂ ಕೂಡ ಇದು ಪರಿಣಾಮ ಬೀರುತ್ತೆ, ಬೀರ್ಬೇಕು ಅಂತೀರಾ?
ರಾಜಕೀಯವಾಗಿ ರಾಜಕೀಯವಾಗಿ ಅಲ್ರಿ, ರಾಜಕೀಯದಿಂದನೇ ಇದು ಪರಿಹಾರ,
ರಾಜಕೀಯದಿಂದ ಇದಕ್ಕೆ ಪರಿಹಾರ ಸಿಗುತ್ತೆ.
ರಾಜಕೀಯದಿಂದನೇ ಪರಿಹಾರ. ಹಾಗಾಗಿ ನಾವು ಎದಕ್ಕಾಗಿ ಮತ ನೀಡ್ತೀವೋ ಅದೇ ರೀತಿ ಯೋಜನೆ ತರ್ತಾರೆ. ಹೌದ್ರಿ ನೀವು ಹೇಳೋದು. ಹಾಗಾಗಿ ಇಲ್ಲಿ ಏನಾಗಿದೆ ಅಂತಂದ್ರೆ ನಾವು ಇದಕ್ಕೆ ನಂದಿನಿಂದನೇ ನಮ್ಮ ಭವಿಷ್ಯ ಅದ. ನಾವು ಕೇವಲ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿಯೋದು ಅಥವಾ ನಂದಿದ ಏನ್ ಮಾಡ್ತೀವಿ, ಆ ಒಂದು ಬೆಳ್ಳಿ ಮೂರ್ತಿಯನ್ನು ಮಾಡ್ತೀವಿ, ಬಂಗಾರದ ಮೂರ್ತಿಯನ್ನು ಮಾಡ್ತೀವಿ, ಎಂತಿಂಥ ದೇವಸ್ಥಾನಗಳನ್ನು ಕಟ್ತೀವಿ. ಅದು ಕೇವಲ ಕಟ್ಟಿದ್ರೆ ನಮಗೆ ನಂದಿ ಏನು ಮಾಡಕ್ ಸಾಧ್ಯತೆ ಇಲ್ಲ ಅಂತ. ವಾಸ್ತವದಲ್ಲಿ ನಂದಿ ಸಂಪತ್ತನ್ನ ಉಳಿಸ್ಕೋಬೇಕಾಗ್ತದೆ. ಅದ್ರ ಆಧಾರಿತವಾಗಿ ಉಳುಮೆ ಮಾಡೋರು ಸುಮಾರು ಜನ ಕೃಷಿಕರನ್ನ ನಾವು ತಯಾರಿ ಮಾಡ್ಬೇಕಾಗತ್ತೆ. ಅದರ ಆಧಾರಿತವಾಗಿ ಬಿಸ್ನೆಸ್ಗಳು ಡೆವಲಪ್ಮೆಂಟ್ ಮಾಡ್ಬೇಕಾಗತ್ತೆ. ಅದನ್ನು ಉತ್ಪನ್ನಗಳನ್ನ ನಾವು ಉಪಯೋಗ ಮಾಡಕ್ ಹೋಗ್ಬೇಕಾಗತ್ತೆ. ಅಂದಾಗ ಮಾತ್ರ ನಾವು ಒಳ್ಳೆ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೋಬಹುದು, ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನು ನಿರ್ಮಾಣ ಮಾಡ್ಬೋದು.
ಖಂಡಿತ.
ನಾವು ಮತಾನೇ ಯಾವ್ದಕ್ಕೋ ಕೊಟ್ಬಿಟ್ಟು ನಾವು ಇಲ್ಲಿ ಯೋಜನೆ ತೊಂಬರಿ, ಕಾನೂನು ತೊಂಬರಿ ಅಂದ್ರೆ ಆ ರಾಜಕೀಯ ನಾಯಕ ಆದ್ರೂ ಏನ್ ಮಾಡಕ್ ಸಾಧ್ಯತೆ ಇದೆ ನೀವೇ ಹೇಳ್ಬಿಡಿ. ಹೌದ್ರಿ, ಯಾಕಂದ್ರೆ ಅದಕ್ಕೆ ಹಣನೇ ಇಲ್ಲಲ್ಲ.
ಈಗ ನಂದಿ ಸಂಪತ್ತು ಅಂತಂದ್ರೆ ಯಾವ ರೀತಿಯಾದಂತಹ ನಂದಿ ಸಂಪತ್ತು ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಒಂದು ಮುಖ್ಯವಾಗಿ ಏನಾಗುತ್ತೆ, ನಂದಿ ಸಂಪತ್ತು ಅಂತಂದ್ರೆ ಜೋಡೆತ್ತುಗಳು ಅಂತ. ಅಂದ್ರೆ ಜೋಡೆತ್ತಿನ ಆಧಾರಿತವಾಗಿ ಉಳುಮೆ ಮಾಡೋದು ಅಂತ. ಜೋಡೆತ್ತಿನ ಕೃಷಿ ಯಾವ ಗ್ರಾಮದಲ್ಲಿ ಇನ್ನೂ ಅತಿ ಹೆಚ್ಚು ಉಳಿದಿದೆಯೋ ಆ ಗ್ರಾಮದಲ್ಲಿ ಏನಿದೆ, ಈ ಒಂದು ದೇಸಿ ಗೋವುಗಳ ಸಂಖ್ಯೆ ಹೆಚ್ಚಿಗಿದೆ.
ಓಕೆ.
ಇದು ವೈಜ್ಞಾನಿಕವಾಗಿ ದೇಸಿ ಗೋವುಗಳು ಮತ್ತು ಈ ಎತ್ತುಗಳು ಇದ್ದು ಎಲ್ಲಿ ಗ್ರಾಮಗಳು ಹೆಚ್ಚಿಗೆ ಇದಾವೋ ಅಲ್ಲಿ ಒಂದೊಂದು ಎಮ್ಮೆಗಳು ಕೂಡ ಇದಾವೆ. ಎಮ್ಮೆಗಳ ಸಂಖ್ಯೆನೂ ದೇಸಿ ಎಮ್ಮೆಗಳಿದಾವೆ. ಮುಂದೆ ಅದ್ರ ಜೋಡಿ ಒಂದು ನಾಯಿ ಇರ್ತದೆ, ಒಂದು ಬೆಕ್ಕಿರ್ತದೆ. ಈ ರೀತಿ ಸುಮಾರು ಸಂಪತ್ತು ಅದರಿಂದ ಉಳಿತದೆ. ಹಾಗಾಗಿ ಇದು ನಂದಿಯಿಂದನೇ ಎಲ್ಲಾನು ಉಳ್ಕೋತಾ ಬರೋದು, ಎಲ್ಲಾ ಪಶು ಸಂಪತ್ತು ಅನ್ನುವಂಥದ್ದು.
ಓಕೆ.
ಆ ಕಾರಣಕ್ಕಾಗಿ ಈ ನಂದಿಯಿಂದಲೇ ಏನಾಗಿದೆ, ಈ ಪ್ರಕೃತಿಯ ಒಂದು ಶ್ರೀಮಂತಿಕೆ ನಿಂತಿರುವಂಥದ್ದು, ಪ್ರಕೃತಿಯ ಜೀವಂತಿಕೆ, ಪ್ರಕೃತಿಯ ಒಟ್ಟಾರೆ ಪ್ರಕೃತಿಯ ಜೀವಂತಿಕೆ, ಅದರ ಭಾಗನೇ ಈ ಮನುಷ್ಯನು ಕೂಡ ಆಗಿರೋದು.
ಹ್ಮ್ ಹ್ಮ್ ಒಂಥರ ಜಾಯಿಂಟ್. ಹ್ಮ್ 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 ಹ್ಮ್
ಈಗ ನಂದಿ ಸಂಪತ್ತು ನಾಶ ಆಗ್ತಾ ಹೋಯ್ತು ಅಂತಂದ್ರೆ ಈ ಒಟ್ಟಾರೆ ಪ್ರಕೃತಿನೇ ನಾಶ ಆಗಕತ್ತದ ಅಂತೇಳಿ ಅರ್ಥ.
ಓಕೆ.
ಪ್ರಕೃತಿನೇ ನಾಶ ಆಯ್ತು ಅಂದ್ರೆ ಅದ್ರ ಭಾಗವಾದಂತ ನಮಗೇನಾಗುತ್ತೆ, ಮೊದಲ ಹಂತದಲ್ಲಿ ರೋಗಗಳು ಬರೋದು.
ಹ್ಮ್
ಈಗ ನೀವು ಕೇಳ್ತಾ ಇದ್ರಿ, ಯಾಕಂದ್ರೆ ಪ್ರತಿಯೊಬ್ಬರ ಮನ್ಯಾಗ ಔಷಧಿಗಳದಾವ. ಯಾಕ ಯಾಕೆ ಅಂತಂದ್ರೆ ನಮಗೆ ಒಳ್ಳೆ ಆಹಾರ ಸಿಗ್ತಾ ಇಲ್ಲ, ನಂದಿ ನಾಶ ಆಗ್ತಾ ಇರುವಂಥದ್ದು. ಹಾಗಾಗಿ ಇದು ಎಲ್ಲಾ ಸಂಬಂಧ ನಿಂತಿರೋದು ನಂದಿ ಮ್ಯಾಗ.
ಒಟ್ಟಾರೆಯಾಗಿ ಒಂದು ಚೈನ್ ಸಿಸ್ಟಮ್ ಇದು.
ಇದು ಪೂರ್ಣ ಚೇಂಜ್ ಸಿಸ್ಟಮ್. ನಾವು ಅದಕ್ಕೆ ಫೋಕಸ್ ಮಾಡ್ಬೇಕಾಗಿರೋದು ಬರೀ ನಂದಿ ನಂದಿ ನಂದಿ.
ಓಕೆ, ಎಸ್ ಎಸ್ ಈಗ ತಾವು ಯ- ಯಾವಾಗಿಂದ ಈ ಒಂದು ಏನು ಪಾದಯಾತ್ರೆಯನ್ನ ಆರಂಭಿಸಿದ್ರಿ?
ಹೌದ್ರಿ, ನಾ ಹೇಳ್ತಾ ಇರೋದು ಕ್ಲಿಯರ್ ಅದ? ಓಕೆ ಓಕೆ.
ಯಾವ ರೀತಿಯಾದಂಥ ಸಹಕಾರ ಸಿಕ್ತು ತಮ್ಗೆ ದಾರಿ ಉದ್ದಕ್ಕೂ ಅಂತ?
ನಾನು ಆಗಸ್ಟ್ ಇಪ್ಪತ್ತ್ ಮೂರರಂದು ಈ ಒಂದು ಪಾದಯಾತ್ರೆಯನ್ನ ವಿಜಯಪುರದ ಜ್ಞಾನ ಯೋಗಾಶ್ರಮದಿಂದ ನಾನು ಪ್ರಾರಂಭ ಮಾಡಿದ್ದೀನಿ. ಇವತ್ತು ಹದಿಮೂರನೇ ತಾರೀಕು, ಸೆಪ್ಟೆಂಬರ್ ಹದಿಮೂರು ತಾರೀಕು, ಇಪ್ಪತ್ತೆರಡು ದಿವಸಗಳಲ್ಲಿ ನಾನು ಇಲ್ಲಿ ಬಂದು ತಲುಪಿದ್ದೀನಿ ದಕ್ಷಿಣ ಮುಖ ನಂದಿ ತೀರ್ಥ ಕಲ್ಯಾಣ ಕ್ಷೇತ್ರದಲ್ಲಿ. ಆ, ಈಗ ನಾನು ಇದನ್ನು ಕೊನೆಗೊಳಿಸ್ತಾ ಇರುವಂತದ್ದು ಆ, ಬಸವನಗುಡಿ ಗುಡಿಯಲ್ಲಿರುವಂತಹ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ನಾಳೆ ದಿವಸ.
ಓಕೆ, ಬಸವನಗುಡಿಗೆ ಹೋಗ್ತೀರಾ ಇಲ್ಲಿಂದ?
ಇಲ್ಲಿಂದ ಇನ್ ಹಾ ಹಾ ಇನ್ನೂ ಎಂಟು ಕಿಲೋಮೀಟರ್ ಆಗುತ್ತೆ.
ಹ್ಮ್ ಹೌದು.
ಆ, ಅಲ್ಲಿಗೆ ಒಟ್ಟಾರೆ ನಾನು ಸುಮ್ ಕಡಿಮೆ ಅಂದ್ರೂ ಒಂದು ಮುನ್ನೂರ ಅರವತ್ತು ಕಿಲೋಮೀಟರ್ ಒಟ್ಟಾರೆ ನಾನು ಪಾದಯಾತ್ರೆ ಕೈಗೊಂಡಂಗೆ ಆಗತ್ತೆ ಅಂತಂದ್ರೆ.
ಈಗ ಅಂದ್ರೆ ಈಗ ದಾ- ದಾರಿ ಉದ್ದಕ್ಕೆ ಸಹಕಾರ ಎಲ್ಲ ಯಾವ ತರ ಸಿಕ್ತು?
ದಾರಿ ಉದ್ದಕ್ಕೂ ನಿಮಗೆ ಹೇಳೋದಾದ್ರೆ ನಾನು ಒಟ್ಟಾರೆ ಇಲ್ಲಿ ಬಂದ ಇಲ್ಲಿವರೆಗೆ ಅನುಭವ ಏನು ಅಂತಂದ್ರೆ, ನಂದಿ ಅಂತೇಳಿ ನೀವು ಹೆಸರು ತೆಗೆದುಕೊಂಡು ಒಂದು ದುಡ್ಡು ಒಂದು ರೂಪಾಯಿ ದುಡ್ಡು ಇಲ್ಲಾರ್ದೇನೆ ದೇಶವನ್ನು ಹತ್ತು ಬಾರಿ ಸುತ್ತ ಹಾಕ್ಬೋದು ಅಂತ ಈ ಅನುಭವ ನನಗಾಗಿರೋ.
ಓಕೆ, ಒಳ್ಳೆ ಅನುಭವ.
ಯಾಕಂದ್ರೆ ಭಾವನಾತ್ಮಕವಾಗಿ ಈ ದೇಶವನ್ನ ಒಂದಾಗಿಡುವಂತ ಶಕ್ತಿ ಯಾವುದು ಅಂತಂದ್ರೆ ನಂದಿ ಅನ್ನೋದು.
ಹ್ಮ್ ಹ್ಮ್
ಹಾಗಾಗಿನೇ ನಾವು ದೇಶದುದ್ದಕ್ಕೂ ಕೂಡ ಸುಮಾರು ಶಿವಾಲಯಗಳನ್ನ ನೋಡ್ತೀವಿ, ಅದರಲ್ಲಿ ನಂದಿಯನ್ನು ನೋಡ್ತೀವಿ. ಇಲ್ಲಿ ಹೊರಗಡೆ ಇಲ್ಲಿ ನಂದಿ ದೇವಸ್ಥಾನ ಇರುವಂಥದ್ದು, ಮತ್ತೆ ಯಾವುದೇ ದೇವಸ್ಥಾನದ ಮೇಲ್ಗಡೆ ದೇವಸ್ಥಾನಗಳ ಮೇಲೇನೂ ಕೂಡ ಆ ನಂದಿ ಚಿತ್ರವನ್ನೇ ನೋಡ್ತೀವಿ. ಅದೇ ರೀತಿ ನಮ್ಮ ಭಾರತ ದೇಶದ ಸಂವಿಧಾನದ ಮೊದಲ ಭಾಗ ಅದು ಏನಾಗ್ತದೆ, ಮೊದಲ ಪುಟ ಪ್ರಾರಂಭ ಆಗೋದು ಈ ನಂದಿ ಮುದ್ರೆ ಮುಖಾಂತರ. ಯಾವ ನಂದಿ ಮುದ್ರೆ ಅಂದ್ರೆ ಸಿಂಧೂ ನದಿ ನಾಗರಿಕತೆ ನಂದಿ ಮುದ್ರೆ ಮುಖಾಂತರ ಪ್ರಾರಂಭ ಆಗೋದು.
ಓಕೆ, ಹ್ಮ್
ಹಾಗಾಗಿ ನಮ್ಮ ಭಾರತ ದೇಶದ ಒಂದು ಸಂವಿಧಾನದ ಬುನಾದಿನೂ ಕೂಡ ಯಾವುದಾಗಿರೋದು ನಂದಿನೇ ಆಗಿರೋದು ಅಂತ.
Nandi.
ಹಾಗಾಗಿ ನಂದಿ ಸಂಪತ್ತು ಏನಾದರೂ ಈ ದೇಶದಲ್ಲಿ ನಾಶ ಆದ್ರೆ ಅದು ನಮ್ಮ ಸಂವಿಧಾನಕ್ಕೂ ಕೂಡ ಧಕ್ಕೆಯನ್ನು ತರ್ತದೆ ಅನ್ನುವಂಥದ್ದು.
Yes
ಅಂದ್ರೆ ಮೂರು, ಒಂದೇ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಈ ಮೂರಕ್ಕೂ ಪೆಟ್ಟು ಬೀಳ್ತದೆ ಅನ್ನುವಂಥದ್ದು. ಇವತ್ತು ರಾಜಕೀಯವಾಗಿನೂ ಸುಮಾರು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದೀವಿ. ಸ್ಥಿರ ಯಾವ್ದೂ ಇಲ್ಲ. ಯಾಕೆ ಸ್ಥಿರತೆ ಇಲ್ಲ ಅಂತಂದ್ರೆ ನಂದಿ ಇಲ್ಲ.
hmm hmm
ನಂದಿ ಅಂದ್ರೆ ಮಾತ್ರ ಅಲ್ಲಿ ಸ್ಥಿರತೆ ಇರ್ತದೆ ಸಮಾಜದಾಗ ಅನ್ನುವಂಥದ್ದು.
yes, thank you.
Thank you.
Yes ವೀಕ್ಷಕರು, ಇದಿಷ್ಟು ಬಸವರಾಜ್ ಬಿರಾದರ್ ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲ್ ಐಗೋಡ್, Rebel TV, Bengaluru.